Mundargi ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟಕ್ಕೆ ಅದ್ದೂರಿಯಾಗಿ ಶುಭಾರಂಭ. ಜಿಲ್ಲಾ ಪಂಚಾಯಿತಿ ಗದಗ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಉಪನಿರ್ದೇಶಕರು ಗದಗ ಹಾಗೂ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯ ಮುಂಡರಗಿ ಇವುಗಳ ಸಂಯುಕ್ತಾಶ್ರಯದಲ್ಲಿ ಮುಂಡರಗಿ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟವನ್ನು 1-9-2025ರಿಂದ 2-9-2025ರವರೆಗೆ ಶ್ರೀ ಜಗದ್ಗುರು ಅನ್ನದಾನೀಶ್ವರ ತಾಲೂಕು ಕ್ರೀಡಾಂಗಣದಲ್ಲಿ ಏರ್ಪಡಿಸಲಾಗಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಶಿರಹಟ್ಟಿ ಮತಕ್ಷೇತ್ರದ ಶಾಸಕರಾದ ಶ್ರೀ ಚಂದ್ರು ಲಮಾಣಿಯವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸನ್ಮಾನ್ಯ ಶ್ರೀ ಎಸ್.ವಿ. ಸಂಕನೂರು, ಮಾನ್ಯ ಶಾಸಕರು, ವಿಧಾನ ಪರಿಷತ್ತು ಬೆಂಗಳೂರು ಮಾತನಾಡಿ ಯುವ ಪೀಳಿಗೆಗೆ ಕ್ರೀಡೆಯ ಮಹತ್ವವನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭೆಯ ಅಧ್ಯಕ್ಷರು, ಸದಸ್ಯರು, ಸಿಬ್ಬಂದಿಗಳು ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ಫಕೀರ್ ಸಾಬ್ ಕಲಕೇರಿ, ಉಪನ್ಯಾಸಕರು, ಸಿಬ್ಬಂದಿಗಳು ಹಾಗೂ ಭಾಗವಹಿಸಿದ ಪದವಿ ಪೂರ್ವ ಕಾಲೇಜುಗಳ ಪ್ರಾಚಾರ್ಯರು, ಉಪನ್ಯಾಸಕರು, ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಮರಿಯಜ್ಜ ಎಂಎಚ್.
ಈಗ ಕ್ರೀಡಾ ಧ್ವಜವನ್ನು ನಮ್ಮ ಶಿರಹಟ್ಟಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಚಂದ್ರು ಲಮಾಣಿ ಅವರ ಅಮೃತ ಹಸ್ತದಿಂದ ನೆರವೇರ್ತಾ ಇದೆ. ಅದರ ಸಮ್ಮುಖದಲ್ಲಿ ನಮ್ಮ ವಿಧಾನ ಪರಿಷತ್ತಿನ ಹಿರಿಯರಾಗಿರ್ತಕ್ಕಂಥ ಸದಸ್ಯರಾಗಿರ್ತಕ್ಕಂಥ ಸಕ್ನೂರ್ ಸಾಹೇಬರು ಮತ್ತೆ ಇನ್ನೂ ಇರ್ತಕ್ಕಂಥ ಅತಿಥಿ ಮಹಾದೇವರು ಎಲ್ಲರೂ ಇರ್ತಾರೆ ಅಂತ ಹೇಳಿ, ಹಸನ್ಮುಖಿಗಳು ಇರ್ತಕ್ಕಂಥವ್ರು ಅಂತ ವ್ಯಕ್ತಿಗಳಿಂದ ಈ ಮಗಲ ಇರ್ತಾರೆ. ಡ್ರಮ್ ಸೆಟ್ ಬಾರಿಸ್ಬೇಕು, ಚಪ್ಪಾಳೆ ತಟ್ಟಬೇಕು, ಎಲ್ಲರೂ ಜೋರಾಗಿ ಚಪ್ಪಾಳೆ, ಡ್ರಮ್ ಸೆಟ್, ಗಮನ ಗಮನ. ಅತಿಥಿಗಳು ಅಲ್ಲೇ ಇರಲಿ, ಒಂದೇ ಒಂದೇ.
ಸ್ವೀಕರಿಸುವುದರ ಮೂಲಕ ಕ್ರೀಡೆ ಬಾಲಕಿಯರ ವಿಭಾಗ. ಈಗ ಬಾಲಕಿಯರ ವಿಭಾಗ ಗುಂಪು ಆಟ ಥ್ರೋಬಾಲ್. ಸಾಂಕೇತಿಕವಾಗಿ ಈ ಒಂದು ಥ್ರೋಬಾಲ್ ಅನ್ನು ಎಸೆಯುವುದರ ಮೂಲಕ ಪವಿತ್ರ ಕಲ್ಕುಟ್ಗರ್ ಹಾಗೂ ಪುಷ್ಪಾ ಹುಕ್ಲಿ ಮಹಿಳೆಯರು ಈ ಒಂದು ಕಾರ್ಯಕ್ರಮವನ್ನ
ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ನಡೆಯಲಿರುವ ಮುಂಡರಗಿ ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ನಾವು ಈ ಕ್ರೀಡಾಕೂಟದ ಅಡಿಯಲ್ಲಿ ಪ್ರತಿಜ್ಞೆಗೈಯುವುದೇನೆಂದರೆ, ನಾವು ಆಟೋಟದಲ್ಲಿ ಭಾಗವಹಿಸಿ ಕಾಲೇಜು, ತಾಲೂಕು, ಜಿಲ್ಲೆ ಹಾಗೂ ರಾಜ್ಯದ ಉನ್ನತ ಮಟ್ಟದ ಆಟವನ್ನು ಕ್ರೀಡಾ ಮನೋಭಾವನೆಯಿಂದ ಆಡಿ ಆಟದಲ್ಲಿ ಅಣ್ಣ ತಮ್ಮಂದಿರಂತೆ, ಅಕ್ಕ ತಂಗಿಯರಂತೆ ಭಾಗವಹಿಸಿ, ನಿರ್ಣಾಯಕರು ಕೊಟ್ಟ ನಿರ್ಣಯಕ್ಕನುಗುಣವಾಗಿ ನಡೆದುಕೊಂಡು ಕ್ರೀಡಾ ಮನೋಭಾವನೆಗೆ ಯಾವುದೇ ರೀತಿಯ ಚ್ಯುತಿ ಬಾರದಂತೆ ನಡೆದುಕೊಳ್ಳುತ್ತೇನೆಂದು ಕಾಯ ವಾಚ ಮನಸಾಪೂರ್ವಕವಾಗಿ ಪ್ರತಿಜ್ಞೆಗೈಯುತ್ತಿದ್ದೇನೆ. ಜೈ ಹಿಂದ್, ಜೈ ಕ್ರೀಡಾಕೂಟ.
ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದ ಶ್ರೀಯುತ ಕೆ.ಎಸ್. ಅಂಗಡಿ ಸರ್, ಹಾಗೆಯೇ ಉಳಿದ ಸರ್ವ ಸಮಿತಿಯ ಸರ್ವ ಸದಸ್ಯರಾದಂತಹ ಡಾಕ್ಟರ್ ನಾಗೇಶ್ ಹುಬ್ಬಳ್ಳಿ, ಮಹೇಶ್ ನಾಗಹಳ್ಳಿ, ಮಂಜುನಾಥ್ ಮುಧೋಳ್, ಶ್ರೀಮತಿ ಪುಷ್ಪಾ ಹುಕ್ಲಿ, ಪವಿತ್ರ ಕಲ್ಕುಟ್ಗರ್, ಮಾರುತಿ ನಾಗರಹಳ್ಳಿ, ಕೃಷ್ಣ ಗಡದ್, ಆರ್.ಎಂ. ತಪ್ರಿ, ಶ್ರೀ ಪ್ರಕಾಶ್ ಸಿವಿ, ಈ ಎಲ್ಲ ಸರ್ವ ಸದಸ್ಯರನ್ನು ಈ ಒಂದು ವೇದಿಕೆಗೆ ತುಂಬ ಹೃದಯದಿಂದ ಸ್ವಾಗತಿಸಿಕೊಳ್ಳುವುದರ ಮೂಲಕ, ಹಾಗೆಯೇ ವಿವಿಧ ಕಾಲೇಜುಗಳ ಉಪಾಧ್ಯಕ್ಷರು, ವಿವಿಧ ಕಾಲೇಜುಗಳಿಂದ ಬಂದ ಉಪನ್ಯಾಸಕರಿಂದ ಹಾಗೂ ಎಲ್ಲಾ ಕ್ರೀಡಾಪಟುಗಳನ್ನು, ಕ್ರೀಡಾಭಿಮಾನಿಗಳನ್ನು ಕಾರ್ಯಕ್ರಮಕ್ಕೆ ಆದರದಿಂದ ಅಭಿಮಾನದ ಮೂಲಕ ಆಹ್ವಾನಿಸುತ್ತಾ
ನಿನ್ನ ಕೈ ಬರುತ್ತೆ ಸರ್ ಅಲ್ಲಿ.
ಎಲ್ಲ ವಿವಿಧ ಮುಖಂಡರುಗಳನ್ನು.
ಬರಲ್ಲ, ಬರತ್ತನ?
ಈಗ ನಾಡಗೀತೆ ಎಲ್ಲರೂ ಎದ್ದು ನಿಂತು ಗೌರವಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಇದರ ಮೂಲಕ ನಾಡಗೀತೆಯನ್ನು ಹಾಡಿದಂತ ನಮ್ಮ ಕಾಲೇಜಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮ.
ಒಂದು ಫೋಟೋ ಹೊಡ್ಕೊ, ಕರೆಕ್ಟ್ ಇಟ್ಕೋ. ಹಾಂ, ಒಂದು ಫೋಟೋ ಹೊಡ್ಕೊ. ಈಗ ಜೂಮ್ ಕಡಿಮೆ ಮಾಡ್ಕೊ. ಯಾರು ಮಾತಾಡ್ತಾರೆ ಒಂದು ಸ್ವಲ್ಪ ವಿಡಿಯೋ ಮಾಡು.
ಫಕೀರ್ ಸಾಬ್ ಕಲ್ಕೇರಿ ಸರ್ ಇವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಕ್ರೀಡಾ ಧ್ವಜಾರೋಹಣ, ಈ ಒಂದು ಕ್ರೀಡಾ ಧ್ವಜಾರೋಹಣ ಕಾರ್ಯಕ್ರಮವನ್ನು ಮಾನ್ಯ ಶಾಸಕರಾದಂತಹ ಡಾಕ್ಟರ್ ಚಂದ್ರು ಲಮಾಣಿ ಸರ್ ಅವರು ನೆರವೇರಿಸಿಕೊಡ್ಬೇಕಂತ, ಹಾಗೆ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಸರ್ವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಹೂಗುಚ್ಛ ನೀಡುವುದರ ಮೂಲಕ ಸ್ವಾಗತಿಸಬೇಕಂತ ಕೇಳ್ಕೊತಿದ್ದೀನಿ. ಅದೇ ರೀತಿ ಇನ್ನೊಬ್ಬ ಉದ್ಘಾಟನಾ ಒಂದು ಉದ್ಘಾಟಕರಾಗಿ ಆಗಮಿಸಿರುವಂತ ಶ್ರೀಯುತ ಎಸ್ ವಿ
ಉಪಸ್ಥಿತರಿರ್ತಕ್ಕಂಥ mundaragi ಪುರಸಭೆಯ ಉಪಾಧ್ಯಕ್ಷರು ಸ್ನೇಹಿತರಾಗಿ ಹುಬ್ಬಳ್ಳಿ ಅವರೇ, ಅದೇ ರೀತಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆಡಳಿತ ಮಂಡಳಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಕೊಟ್ರೇಶಪ್ಪ ಅಂಗಡಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾನ್ಯ ಶ್ರೀ ಆನಂದ್ ಗೌಡ ಪಾಟೀಲ್ ರವರೇ, ಮಹೇಶ್ ನಾಗರಳ್ಳಿ ಅವರೇ, ಕುಮಾರಸ್ವಾಮಿ ಹಿರೇಮಠರವರೇ, ಮಂಜುನಾಥ್ ಮುಧೋಳ ಇರ್ತಕ್ಕಂಥ ಎಲ್ಲ ಪ್ರಾಂಶುಪಾಲರೇ, ದೈಹಿಕ ಉಪನ್ಯಾಸಕ ಮಿತ್ರರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ PU ಕಾಲೇಜುಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಆ ನೆಚ್ಚಿನ ಕ್ರೀಡಾಪಟುಗಳೇ, ಗೌರವಾನ್ವಿತ ಎಲ್ಲ ಆಮಂತ್ರಿತರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಬಂಧುಗಳೇ, ಇವತ್ತಿನ ದಿನಮಾನದೊಳಗ ವಿದ್ಯಾರ್ಥಿಗಳು ಯಾಕೋ ಏನೋ ಯಾವ ಕಾರಣಕ್ಕೋ ಗೊತ್ತಿಲ್ಲ, ಕ್ರೀಡಾ ಚಟುವಟಿಕೆಯೊಳಗ ಭಾಗವಹಿಸುವ ಆಸಕ್ತಿ ಇವತ್ತು ಬಹಳ ಕಡಿಮೆ ಆಗಿದೆ ಅಂತ ನೋಡ್ತಾ ಇದೀವಿ ನಾವು.
ನೀ ಇಷ್ಟ ಯಾಕೆ ನಿಲ್ತಿ ದೂರ ತೊಂಬ ಅದನ್ನ. ಸರ್ ಜೂಮ್ ಆಗೈತಿ ಅಲ್ಲಿ ನೀ ಅಲ್ಲಿ ಮುಂದಗಡೆ.
ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟದೊಳಗ ಎಲ್ಲ ವಿದ್ಯಾರ್ಥಿಗಳು ಅತ್ಯಂತ ಕ್ರಿಯಾಶೀಲವಾಗಿ ಆಸಕ್ತಿಯಿಂದ ಭಾಗವಹಿಸ್ತಾರ. ಹೈಸ್ಕೂಲ್ ಒಳಗೂ ಕೂಡ ಭಾಗವಹಿಸ್ತಾರ. ಅದು ಏಕೋ ಏನೋ ಗೊತ್ತಿಲ್ಲ, PU ಬಂದಾಗ ಡಿಗ್ರಿ ಬಂದ ತಕ್ಷಣ ಕ್ರೀಡೆಯೊಳಗ ಭಾಗವಹಿಸಿರ್ತಕ್ಕಂಥ ಸಂಖ್ಯೆ ಇವತ್ತು ಕಡಿಮೆ ಆಗ್ತದ. ಹಾಗಾಗಿ.
ಬಸವರಾಜ್ ಬಿಳುಮಗ್ಗದವರೇ ಮತ್ತು ಬಹಳಷ್ಟು ಜನ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರಿಗೂ ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದಂತ ನಮ್ಮ ಪ್ರಾಚಾರ್ಯರಾದಂತ ಫಕೀರ್ ಸಾಬ್ ಕಲ್ಕೇರಿ ಸರ್ ಅವರೇ ಮತ್ತು ಎಲ್ಲ 13 ಕಾಲೇಜಿನಿಂದ ಬಂದಿರುವಂತ ಎಲ್ಲ ಪ್ರಾಚಾರ್ಯರಿಗೂ, ದೈಹಿಕ ಶಿಕ್ಷಕರಿಗೂ, ನಮ್ಮ ಮಾಧ್ಯಮ ಮಿತ್ರರಿಗೂ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿಗಳು ತಮಗೆಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳನ್ನು ಕೋರಿ, ಮಾತಾಡಬಾರ್ದು, ಮತ್ತೆ ಹೆಣ್ಮಕ್ಳು ಸುಮ್ಮನೆ ಕುಂದ್ರಂಗಿಲ್ಲ ನೋಡ್ರಿ. ನಮ್ ಗಂಡ್ಮಕ್ಳು ಆರಾಮದಾರ, ಇಲ್ಲಿ ಕುಂತಿಲ್ಲ. ಫಸ್ಟ್ ಕುಂತಿದ್ರೆ ಏನಾರ ಮಾಡೋರು ಇದ್ರು.
ಮನ್ಯಾಗೂ ಮಾತಾಡ್ತೀರಿ, ಶಾಲ್ಯಾಗೂ ಪಾಠ ಮಾಡಕ್ ಬಿಡುದಿಲ್ಲ ನಮ್ಮ ಶಿಕ್ಷಕರಿಗೆ, ಮತ್ ಇಲ್ಲಿ ಬಂದು ನೆಮ್ಮದಿಯಾಗಿ ಬಿಡುದಿಲ್ಲ ನಮ್ಮೆಲ್ಲರಿಗೂ. ಹೆಂಗ್ ನೀವ್ ಹಂಗ್ ಮಾಡಿದ್ರ? ವೇದಿಕೆ ಮೇಲೆ ಆಸೀನರಿರುವಂತ ನಮ್ಮ ಕಮಿಟಿಯ ಉಪಾಧ್ಯಕ್ಷರಾದಂತ ಕೊಟ್ರೇಶಣ್ಣ ಅಂಗಡಿ ಅವರೇ, ವೇದಿಕೆ ಮೇಲೆ ಆಸೀನರಿರುವಂತ ಪುರಸಭೆಯ ಉಪಾಧ್ಯಕ್ಷರು ಮತ್ತು ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಾದಂತ ನಾಗೇಶ್ ಹುಬ್ಬಳ್ಳಿ ಅವರೇ, ಈ ವೇದಿಕೆ ಮೇಲೆ ಆಸೀನರಿರುವಂತ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಾದಂತ ಮಹೇಶ್ ನಾಗರಳ್ಳಿ ಅನ್ನೋರವರೇ, ಮಂಜುನಾಥ್ ಮುಧೋಳ್ ಅವರೇ, ಶ್ರೀಮತಿ ಪುಷ್ಪಾ ಉಕ್ಲಿ ಅವರೇ, ಶ್ರೀಮತಿ ಪವಿತ್ರ ಕಲ್ಕೋಟ್ಕರ್ ಅವರೇ, ಮಾರುತಿ ನಾಗರಳ್ಳಿ ಅವರೇ, RM ತಪ್ಪಡಿ ಅವರೇ, ಇನ್ನೋರ್ವ ಮುಖಂಡರು ಆದಂತ ಆನಂದಗೌಡರು ಪಾಟೀಲ್ ಅವರೇ, ಕುಮಾರಸ್ವಾಮಿ ಹಿರೇಮಠ ಅವರೇ, ದೇವಿ ಹಡಪದಣ್ಣವರವರೇ ಮತ್ತು ಬಸವರಾಜ್ ಅವರೇ, ಮೈಲಾರಪ್ಪ ಅಣ್ಣವರವರೇ, ವೆಂಕಣ್ಣ ಪುರೋಗ್ ಅವರೇ, ನಮ್ಮ ಶಿವನಗೌಡರು ಪಾಟೀಲ್ ಅವರೇ, ನಮ್ಮ ರೈತ ಮುಖಂಡರ ಅಣ್ಣರವರಂತರು, ನಮ್ಮ ಉಳ್ಳಾಗಡ್ಡಿ ಅಣ್ಣರವರೇ, ಆನಂದ್.
ಮಂಜುನಾಥ್ ಅವರು ಪುಷ್ಪವನ್ನು ನೀಡುವ ಮೂಲಕ ಸ್ವಾಗತಿಸಬೇಕಂತ ಕೇಳ್ಕೊತಿದ್ದೇನೆ. ಅದೇ ರೀತಿ ವಿಶೇಷ ಅತಿಥಿಗಳಾಗಿ ಆಗಮಿಸಿರುವಂತ ಆನಂದ್ ಗೌಡ್ ಪಾಟೀಲ್ ಇವರನ್ನು ನಮ್ಮ ಕಾಲೇಜಿನ ನಾಡಗೌಡ್ ಸರ್ ಅವರು ಹೂಗುಡುವ ಮೂಲಕ ಸ್ವಾಗತಿಸಬೇಕಂತ ಕೇಳ್ಕೊತಿದ್ದೇನೆ. ನಮ್ಮ ಕಾಲೇಜಿನ ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದಂಥ ಕೊಟ್ರೇಶಪ್ಪ ಅಂಗಡಿ ಸರ್ ಅವರನ್ನ ನಮ್ಮ ಕಾಲೇಜಿನ ಮುಲ್ಲಾಳ್ ಸರ್ ಅವರು ಹೂಗುಚ್ಛ ನೀಡುವುದರ ಮೂಲಕ ಸ್ವಾಗತಿಸಬೇಕಂತ ಕೇಳ್ಕೊತಿದ್ದೇನೆ. ಅದೇ ರೀತಿ ಮುಂಡರಗಿ ತಾಲೂಕಿನ ಪುರಸಭೆ ಉಪಾಧ್ಯಕ್ಷರಾದಂಥ ನಾಗೇಶ್ ಹುಬ್ಬಳ್ಳಿ ಇವರನ್ನು ಆನಂದ್ ನಮ್ಮ ಉಪನ್ಯಾಸಕರು ಬಂದು ಹೂಗುಡುವುದರ ಮೂಲಕ ಸ್ವಾಗತ ಮಾಡಬೇಕಂತ ಕೇಳ್ಕೊತಿದ್ದೇನೆ. ಹಿರೇಮಠ್, ಮೈಲಾರಪ್ಪ ಕಲಕೆರೆ, ಸೋಮರೆಡ್ಡಿ ಮುದ್ದಾಬಳ್ಳಿ, ಮಲ್ಲಣ್ಣ ಹುಣಜಿ, ಧ್ರುವಕುಮಾರ್ ಹೂಗಾರ್, ಯಂಕಪ್ಪ ಪುರದ್, ಆನಂದ್ ಕೊರ್ಲಳ್ಳಿ, ದೇವು ಹಡಪದ್ ಇವರನ್ನ ನಮ್ಮ ಕಾಲೇಜಿನ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಹಾಗೂ ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರು ಹಾಗೂ ಸಮಿತಿಯ ಸರ್ವ ಸದಸ್ಯರು ಆದಂತ ಕೊಟ್ರೇಶ್ ಅಂಗಡಿ, ಎವಿ ಹಳ್ಳಿಕೆರೆ, ನಾಗೇಶ್ ಬಳಿ, ಮಹೇಶ್ ನಾಗಳಿ, ಮಂಜುನಾಥ್ ಮುಧೋಳ್, ಪುಷ್ಪಾ ಉಕ್ಲಿ, ಪವಿತ್ರ ಕಲ್ಕುಡ್ಗರ್, ಮಾರುತಿ ನಾಗಳಿ, ಕೃಷ್ಣ ಗಡಾದ್, RM Tapdi, Prakash ಸಿರಿ ಇವರನ್ನ ನಮ್ಮ ಕಾಲೇಜಿನ ಉಪನ್ಯಾಸಕರು ಹೂಗುಚ್ಛ ನೀಡುವುದರ ಮೂಲಕ ಸ್ವಾಗತಿಸಬೇಕಂತ ಕೇಳ್ಕೊತಿದ್ದೆ. ಹಾಗೂ ಡೋರಿ ಕಾಲೇಜಿನ ಪ್ರಾಚಾರ್ಯರಾದಂಥ VM Patil sir ಅವರನ್ನ ನಮ್ಮ ಕಾಲೇಜಿನ ಪರವಾಗಿ ಸ್ವಾಗತವನ್ನ ಕೋರ್ಬೇಕಂತ ಕೇಳ್ಕೊತಿದ್ದೆ. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂಥ AV Halikeri sir ಅವರನ್ನ ನಮ್ಮ ಕಾಲೇಜಿನ ಪರವಾಗಿ ಒಬ್ಬ ಉಪನ್ಯಾಸಕರಾಗಿ ಸ್ವಾಗತಿಸಬೇಕಂತ ಕೇಳ್ಕೊತಿದ್ದೆ. ಅದೇ ರೀತಿ ದೈಹಿಕ ನಿರ್ದೇಶಕರು, ವಿವಿಧ ಶಾಲೆ ಕಾಲೇಜುಗಳಿಂದ ಬಂದಂತ ಪ್ರಾಚಾರ್ಯರು, ಸರ್ಕಾರಿ ನೌಕರ ಸಂಘದ ಸದಸ್ಯರು ಹಾಗೂ ತಂಡದ ಮೇಲ್ವಿಚಾರಕರು, ಉಪನ್ಯಾಸಕರಿಂದ.
1 ನಿಮಿಷ 10 ಸೆಕೆಂಡ್.